ಸ್ನೇಹಿತರೆ ಸ್ನೇಹಿತರೆ ನಮಸ್ಕಾರ. Stock market learning in Kannada YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಒಂದು ಅನಾಲಿಸಿಸನ್ನು ನೋಡೋಣ. ನಿನ್ನೆ ಹಾಕಿರೋ ಲೈನ್ಸ್ಗಳು ಯಾವ ಥರ ವರ್ಕ್ ಆಗಿದೆ ಅಂತಲೂ ಕೂಡ ನೋಡೋಣ. ಇಲ್ಲಿ ಈಗ ನಾನು ನಿಫ್ಟಿಯ ಒಂದು ವೀಕ್ಲಿ ಚಾರ್ಟನ್ನು ಹಾಕಿದ್ದೀನಿ. ಓಕೆ, ನಿಮಗೆ ಕಾಣಿಸ್ತಾ ಇರೋದು ವೀಕ್ಲಿ ಚಾರ್ಟ್. ವೀಕ್ಲಿ ಚಾರ್ಟಲ್ಲಿ ಏನು ಕಾಣಿಸ್ತಿದೆ? ಲಾಸ್ಟ್ ವೀಕು ಒಂದು ಬುಲ್ಲಿಶ್ ಕ್ಯಾಂಡಲು ತುಂಬ ಒಂದು ಬುಲ್ಲಿಶ್ ಆಗಿ ಬಂದಿತ್ತು. ಈಗ ಬೇರಿಶ್ ಸ್ಟಾರ್ಟ್ ಆಗಿದೆ ಅಂತ ಕಾಣಿಸ್ತಾ ಇದೆ. ಓಕೆ, ಬೇರಿಶ್ ಸ್ಟಾರ್ಟ್ ಆಗಿದೆ. ಆ ರೀತಿ ನಮಗೆ ರೆಡ್ ಕ್ಯಾಂಡಲ್ ಮೇಲೆ ಬರ್ತಾ ಇರೋದು ನೋಡ್ಬೋದು. ಅಂದರೆ ಇಷ್ಟು ದೊಡ್ಡ ಒಂದು ಬುಲ್ಲಿಶ್ ಕ್ಯಾಂಡಲ್ಗೆ ಒಂದು ಚಿಕ್ಕ ಬೇರಿಶ್ ಕ್ಯಾಂಡಲ್ ಸ್ಟಾರ್ಟ್ ಆಗಿದೆ ಅಂತ ಹೇಳ್ಬೋದು.
ಒಂದು ಫ್ಯೂ ಡೇಸಲ್ಲಿ.
ನಿಫ್ಟಿ ಡೌನ್ ಟ್ರೆಂಡ್ ಆಗೋ ಚಾನ್ಸಸ್ ಇದೆ ಅಂತ ನಮಗಿಲ್ಲಿ ಕಾಣಿಸ್ತಿದೆ. ಓಕೆ, ಈಗ ನಾನು ಡೇ ಟೈಮ್ ಫ್ರೇಮ್ಗೆ ಬರ್ತೀನಿ. ಡೇ ಟೈಮ್ ಫ್ರೇಮ್ನಲ್ಲಿ ನೋಡಿದಾಗ ಮಾರ್ಕೆಟ್ ಏನಾಗಿದೆ, ಒಂದು ತ್ರೀ ಡೇಸಿಂದ ಬೇರಿಶ್ ಕ್ಯಾಂಡಲ್ ಆಗಿದೆ. ಓಕೆ, ಬೇರಿಶ್ ಕ್ಯಾಂಡಲ್ ತ್ರೀ ಡೇಸಿಂದ ನಮಗೆ ಕಾಣಕ್ಕೆ ಸಿಗ್ತದೆ ಅಲ್ವಾ. ಬಟ್ ಬೇರಿಶ್ ಆದರೂ ಕೂಡ ಸಪೋರ್ಟ್ ತಗೊಂಡು ಮೇಲಕ್ಕೆ ಹೋಗಿದೆ. ಇವತ್ತಿನ ಒಂದು ಕ್ಯಾಂಡಲ್ ನೋಡೋದಾದ್ರೆ ಓಪನ್ನು ಓಪನ್ನು ಇಪ್ಪತ್ನಾಲ್ಕು ಸಾವಿರದ ಆರುನೂರ ಐವತ್ತೆರಡರಲ್ಲಾಯಿತು. ಆಮೇಲೆ ಹೈ ಹೋಗಿರೋದು ಇಪ್ಪತ್ನಾಲ್ಕು ಸಾವಿರದ ಆರುನೂರ ಎಪ್ಪತ್ತೇಳು, ಲೋ ಇಪ್ಪತ್ನಾಲ್ಕು ಸಾವಿರದ ಐನೂರ ಹತ್ತು, ಮತ್ತು ಕ್ಲೋಸು ಇಪ್ಪತ್ನಾಲ್ಕು ಸಾವಿರದ ಆರುನೂರ ಹತ್ತಕ್ಕೆ ಕ್ಲೋಸ್ ಆಗಿದೆ ಈ ಕ್ಯಾಂಡಲಲ್ಲಿ. ಈಗ ಐದು ನಿಮಿಷಕ್ಕೆ ಹಾಕಿ ನಮ್ಮ ಲೆವೆಲ್ಸ್ಗಳು ಯಾವ ಥರ ವರ್ಕ್ ಆಗಿದೆ ಅಂತ ನೋಡೋಣ. ಓಕೆ ಸ್ನೇಹಿತರೆ, ಈಗ ನಾನು ಫೈವ್ ಮಿನಿಟ್ಸ್ಗೆ ಹೋಗ್ತಾ ಇದ್ದೀನಿ. ಓಕೆ, ಫೈವ್ ಮಿನಿಟ್ಸ್ನಲ್ಲಿ ಇವತ್ತು ಡೇಟ್ ಎಲ್ಲಿ ಸ್ಟಾರ್ಟ್ ಆಯಿತು? ಹತ್ತನೇ ತಾರೀಕಲ್ವ ಇವತ್ತು. ಓಕೆ, ಇಲ್ಲಿ ಇದು ಒಂಬತ್ತು ನೋಡಿ, ಇದು ಫಸ್ಟ್ ಕ್ಯಾಂಡಲು ಒಂಬತ್ತು ಹದಿನೈದರಿಂದ ಒಂಬತ್ತು ಇಪ್ಪತ್ತು ಫಸ್ಟ್ ಕ್ಯಾಂಡಲ್ ಇವತ್ತು ಸ್ಟಾರ್ಟ್ ಆಗಿರುವಂಥದ್ದು. ಓಕೆ, ಇಲ್ಲಿ ಸ್ಟಾರ್ಟಿಂಗ್ನಲ್ಲಿ ನೋಡಿ ನಮ್ಮ ಲೆವೆಲ್ಸ್ಗಳ ಮಧ್ಯದಲ್ಲಿ ಮಾರ್ಕೆಟ್ ಓಪನ್ ಆಗಿದೆ. ಮಧ್ಯದಲ್ಲಿ ಓಪನ್ ಆಗಿ ಮತ್ತೆ ಕರೆಕ್ಟಾಗಿ ಫೈವ್ ಮಿನಿಟ್ಸ್ನಲ್ಲಿ ಈ ಲೆವೆಲ್ಸ್ಗಳನ್ನ ಕ್ರಾಸ್ ಮಾಡಿ ಮೇಲಕ್ಕೆ ಹೋಗಿ ರೆಸಿಸ್ಟೆನ್ಸ್ ತಗೊಂಡು ಮತ್ತೆ ಡೌನ್ ಟ್ರೆಂಡ್ ಆಗಿ ಮತ್ತೆ ಸಪೋರ್ಟ್ ತಗೊಳ್ತು, ಮತ್ತೆ ಮೇಲಕ್ಕೆ ಹೋಯ್ತು, ಮತ್ತೆ ಡೌನ್ ಟ್ರೆಂಡ್ ಆಯಿತು. ಓಕೆ, ಇಲ್ಲಿ ಡೌನ್ ಟ್ರೆಂಡ್ ಆಗಿ ಈ ಸಪೋರ್ಟ್ ಲೆವೆಲ್ಗಳನ್ನೆಲ್ಲ ಬ್ರೇಕ್ ಮಾಡಿ ಡೌನ್ಗೆ ಹೋಯಿತು, ಮತ್ತೆ ಪುನಃ ಮೇಲಕ್ಕೆ ಬಂದು ಇವಾಗ ಇಪ್ಪತ್ನಾಲ್ಕು ಸಾವಿರದ ಆರುನೂರ ಇಪ್ಪತ್ತಕ್ಕೆ ಇಲ್ಲಿ ಕ್ಲೋಸ್ ಆಗಿರೋದನ್ನು ನೋಡ್ಬೋದು. ಇದೇ ಟೈಮಲ್ಲಿ ನನಗೆ ನೋಡಿ, ಇಲ್ಲಿ ನಿಮಗೆ ಕಾಣಿಸ್ತಿರೋದು ನನ್ನ ಒಂದು ಪೋರ್ಟ್ಫೋಲಿಯೋ ರನ್ನಿಂಗ್ ಇರೋದು. ಓಕೆ, ಇದು ಡೌನಿಗೆ ಬಂದಾಗ ನನಗೆ ಲಾಸ್ ಆಗಿತ್ತು, ಮತ್ತು ನಂದು ಅಪ್ಪರ್ ಸೈಡ್ ವ್ಯೂ ಇರೋದ್ರಿಂದ ಮತ್ತೆ ಇದು ಪ್ರಾಫಿಟನ್ನು ತೋರಿಸ್ತಾ ಇತ್ತು. ಓಕೆ, ಅಂದರೆ ಡೌನಿಗೆ ಬಂದಾಗೆಲ್ಲ ನನಗೆ ಲಾಸ್ ತೋರಿಸ್ತದೆ, ಆಮೇಲೆ ಅಪ್ ಬಂದಾಗ ನನಗೆ ಪ್ರಾಫಿಟ್ ತೋರಿಸ್ತದೆ. ಓಕೆ, ನಾನು ಇಲ್ಲೂ ಕೂಡ ಪ್ರಾಫಿಟ್ ಬುಕ್ ಮಾಡಿಲ್ಲ. ಈಗ ಮತ್ತೆ ಮೈನರ್ ಲಾಸಲ್ಲೇ ಇದೆ, ನನ್ನ ಒಂದು ಪೊಸಿಷನ್ ಲಾಸಲ್ಲಿದೆ. ಓಕೆ, ನನಗೆ ಮಾರ್ಕೆಟ್ ಇನ್ನು ಮೇಲಕ್ಕೆ ಹೋಗಬೇಕು. ಓಕೆ, ಇವತ್ತಿನ ಲೆವೆಲ್ ಕೂಡ ಕೆಳಗಡೆ ಬಂದೇ ಮೇಲಕ್ಕೆ ಹೋಗಿದೆ ಆಲ್ಮೋಸ್ಟ್. ಇದು ಮೊನ್ನೆ ಮತ್ತು ಅದರ ಹಿಂದಿನ ದಿನದ್ದು ಎಲ್ಲ ಲೋಗಳನ್ನ ಬ್ರೇಕ್ ಮಾಡ್ಕೊಂಡು ಕೆಳಗಡೆನೇ ಹೋಗ್ತಾಯಿದೆ ಮಾರ್ಕೆಟ್. ಮಾರ್ಕೆಟ್ ಡೌನ್ ಟ್ರೆಂಡಲ್ಲಿದೆ, ಬಟ್ ನನ್ನ ವ್ಯೂಸ್ ಬಂದ್ಬಿಟ್ಟು ಅಪ್ ಟ್ರೆಂಡಲ್ಲಿ ನಾನು ನೋಡೋ ನೋಡ್ತಾ ಇರುವಂಥದ್ದು. ಆ್ಯಕ್ಚುಲಿ ನಾಳೆ ಬುಧವಾರ, ನಾಡಿದ್ದು ಗುರುವಾರ ಎಕ್ಸ್ಪೈರ್ ಇದೆ. ಎಕ್ಸ್ಪೈರಲ್ಲಿ ಏನು ಮಾಡುತ್ತೆ ಮಾರ್ಕೆಟು ನೋಡಬೇಕು. ಅದೇ ಬಿಗ್ ಲಾಸ್ ಆದರೆ ನಾನು ಲಾಸ್ ಬುಕ್ ಮಾಡಬೇಕು, ಇಲ್ಲಾಂದರೆ ನಂದು ನಾನು ತುಂಬ ಡಿ ಕೆ ಎಫೆಕ್ಟ್ ನೋಡ್ತಾ ಇರೋದ್ರಿಂದ ನನಗೆ ಡಿ ಕೆ ಸಿಗಬೇಕಂದ್ರೆ ಇನ್ನೂ ಸುಮಾರು ಸುಮಾರು ದಿನ ನಾನು ವೆಯ್ಟ್ ಮಾಡಬೇಕು. ಹಾಗಾಗಿ ನಾನು ನೆಕ್ಸ್ಟ್ ಎಕ್ಸ್ಪೈರಿದು ಹತ್ತೊಂಬತ್ತನೇ ತಾರೀಕಿನ ಎಕ್ಸ್ಪೈರಿನ ತೊಗೊಂಡಿರೋದ್ರಿಂದ ನನಗೆ ಡೆಲ್ಟಾ ತುಂಬ ಎಫೆಕ್ಟ್ ಕೊಡ್ತಾ ಇದೆ. ನನಗೆ ಒಂದು ತ್ರೀ ಹಂಡ್ರೆಡ್ ರುಪೀಸ್ ಪ್ರಾಫಿಟ್ ಬಂದರೆ ಮತ್ತೆ five hundred, thousand, two thousand ಈ ಥರ ಲಾಸ್ ಬರ್ತಾನೆ ಇದೆ. ಓಕೆ, ಹಾಗಾಗಿ ಅದು ಡೆಲ್ಟಾ ಎಫೆಕ್ಟ್ ಇರೋದ್ರಿಂದ ನನಗೆ ನನಗೆ ಗೊತ್ತಾಗ್ತದೆ ಏನೇನು ಸಮಸ್ಯೆ ಆಗ್ತಾ ಇದೆ ಅಂತೇಳಿ. ಇದರಲ್ಲಿ ಪ್ಯಾನಿಕ್ನೆಸ್ ಎಲ್ಲ ಬರುತ್ತೆ, ಬಟ್ ನನ್ನ ವ್ಯೂ ಸ್ವಲ್ಪ ಲಾಂಗ್ ಲಾಂಗ್ ಡೇಸ್ ಇರೋದ್ರಿಂದ ನಾನು ಅದನ್ನು ಹೋಲ್ಡ್ ಮಾಡ್ತಾಯಿದ್ದೀನಿ. ಓಕೆ, ನೋಡಿ, ಮಾರ್ಕೆಟನ್ನು ಕಲ್ತ ಮೇಲೆ ಈ ಈ ಥರ ಒಂದು ಧೈರ್ಯ ಬರುತ್ತೆ. ಇಲ್ಲಾಂದರೆ ಖಂಡಿತವಾಗ್ಲೂ ಕೂಡ ಅಮೌಂಟ್ ಹಾಕಿದ ಮೇಲೆ ಈ ಥರ ಲಾಸ್ನಲ್ಲಿ ಬರೋದನ್ನು ನಮ್ಗೆ ನೋಡೋಕ್ಕಾಗೋದೇ ಇಲ್ಲ. ಓಕೆ, ಹಾಗಾಗಿ ನನಗೆ ಒಂದು ಸಾವಿರ ರೂಪಾಯಿನೇ ಬರಲಿ, ಆದರೆ ನಾನು ತುಂಬ ದಿನ ಕಾಯ್ತೀನಿ. ಓಕೆ, ಅಥವಾ ಐನೂರು ರೂಪಾಯಿ ಬರಲಿ, ಒಂದು ಒಂದು ವಾರ ಎರಡು ವಾರ ಕಾಯ್ತೀನಿ ನಾನು. ಯಾಕಂದರೆ ನನಗೆ ಬೈಯಿಂಗಲ್ಲಿ ತುಂಬ ಲಾಸ್ ಆಗಿದೆ. ನೋಡಿ, ಇಲ್ಲಿ ಇಲ್ಲಿ ಬೈ ಮಾಡ್ಬೋದಾಗಿತ್ತು. ನೋಡಿ, ಈ ಲೆವೆಲ್ಸ್ಗಳು ಕ್ರಾಸ್ ಆದಾಗ ಇಲ್ಲೂ ಬ್ರೇಕ್ಔಟ್ ಆಗಿದೆ, ಇಲ್ಲೂ ಬ್ರೇಕ್ ಡೌನ್ ಆಗಿದೆ, ಇಲ್ಲೆಲ್ಲ ಬೈ ಮಾಡೋ ಬೈ ಮಾಡ್ಬೋದಾಗಿತ್ತು. ಇಲ್ಲೆಲ್ಲ ಆಪರ್ಚುನಿಟಿಗಳಿದೆ. ಎಷ್ಟೇ ಮಾರ್ಕೆಟ್ ನನಗೆ ಯಾವುದೇ ರೀತಿ ಕಂಡರೂ ಕೂಡ ನಾನು ಬೈಯಿಂಗ್ ಕಡೆಗೆ ಹೋಗ್ತಾ ಇಲ್ಲ. ಮೊನ್ನೆ ಅಷ್ಟೊಂದು ದೊಡ್ಡ ಬುಲ್ಲಿಶ್ ಮಾರ್ಕೆಟಲ್ಲೇ ನನ್ನ ನಾನು ಬೈಯಿಂಗನ್ನು ಕಂಟ್ರೋಲ್ ಮಾಡಿದ್ದೀನಿ. ಓಕೆ, ಬೈಯಿಂಗ್ನಲ್ಲಿ ತುಂಬ ದುಡ್ಡಾಗುತ್ತೆ, ಬಟ್ ಅದೇ ಥರ ತೀಟಾ ಡಿಕ್ಕಿ ಆಗಿ ನಮ್ಮ ದುಡ್ಡೆಲ್ಲ ಹೋಗ್ಬಿಡುತ್ತೆ. ಹಂಗಾಗಿ ಸೆಲ್ಲಿಂಗನ್ನು ಕಲೀರಿ. ನಾನು ಸೆಲ್ಲಿಂಗ್ ಯಾವ ಥರ ಮಾಡೋದು, ಹೇಳ್ಕೊಡ್ತೀನಿ. ಆ್ಯಕ್ಚುಲಿ ನಾನು ಡೈರೆಕ್ಷನಲ್ ಸೆಲ್ಲಿಂಗ್ ಮಾಡ್ತಿದ್ದೀನಿ ನಾನು, ಬಟ್ ನಿಮಗೆ ಹೇಳ್ಕೊಡೋದು, ಯಾರಾದರೂ ಕಲಿಯೋರಿದ್ದರೆ ಹೇಳ್ಕೊಡೋದು ಹೆಡ್ಜಿಂಗ್ನಲ್ಲಿ ಹೇಳ್ಕೊಡ್ತೀನಿ, ಹೆಡ್ಜಿಂಗ್ ಹೇಳ್ಕೊಡ್ತೀನಿ. ಮತ್ತು ತುಂಬ ನಿಮಗೆ ಸೇಫ್ಟಿ ಟೆಕ್ನಿಕ್ಗಳನ್ನೆಲ್ಲ ಹೇಳ್ಕೊಡ್ತೀನಿ. ಮತ್ತು ಈ ಲೆವೆಲ್ಸ್ಗಳನ್ನ ಹೆಂಗೆ ಡ್ರಾ ಮಾಡೋದು, ಯಾವ ಥರ ಸೆಟ್ಟಿಂಗ್ಸ್ ಮಾಡಬೇಕು ನೋಡಿ. ಇದರಲ್ಲಿ ನಿಮಗೆ ಕಾಣಿಸ್ತಿರೋದು ಬರೀ ಇದೊಂದು ಫಿಬೊನಾಚಿ ಲೆವೆಲ್ಲು. ಬಟ್ ಇದ್ರ ಹಿಂದೆ ನಾನು ಏನೇನು ವರ್ಕ್ ಮಾಡ್ತೀನಿ ಅಂದರೆ, ಓಪನ್ ಇಂಟ್ರೆಸ್ಟ್ ನೋಡಿ, ಓಪನ್ ಇಂಟ್ರೆಸ್ಟ್ ನೋಡೋದಕ್ಕೆ ನಾನು ತುಂಬ ಟ್ರೈ ಮಾಡ್ತೀನಿ. ಅದಕ್ಕೂ ಅದು ಸ್ಟಡಿ ಮಾಡಿ ನಾನು ಲೆವೆಲ್ಸ್ಗಳನ್ನ ಕನ್ಫರ್ಮ್ ಮಾಡ್ತೀನಿ. ಓಕೆ, ಇವತ್ತು ಈಗ ನನಗೆ ಓಪನ್ ಇಂಟ್ರೆಸ್ಟ್ ಬಂದ್ಬಿಟ್ಟು ಈಗ ಸೆಲ್ಲಿಂಗ್ ತುಂಬ ಈಗ ಟೂ ಟೂ ತ್ರೀ ಡೇಸಿಂದ ಮಾರ್ಕೆಟು ಕೆಳಗಡೆ ಹೋಗೋ ಮೂಮೆಂಟು ತುಂಬ ನನಗೆ ಕಾಣಿಸ್ತಿದೆ. ಬಟ್ ನಾನು ಲಾಂಗ್ ಮೈಂಡ್ ಅಂದರೆ ಲಾಂಗ್ ವ್ಯೂ ಇರೋದ್ರಿಂದ ನಾನು ಅಪ್ಸೈಡಿಗೆ ಟ್ರೈ ಮಾಡ್ತಿದ್ದೀನಿ, ಅಪ್ಸೈಡಿಗೆ ಮಾರ್ಕೆಟನ್ನು ನೋಡ್ತಾ ಇದ್ದೀನಿ. ಬಟ್ ನಾಳೆನೂ ನಾಳೆದ್ರು ಡೌನ್ ಟ್ರೆಂಡಿಗೆ ಬರುವಂತಹ ಇದು ಸೂಚನೆ ಓಪನ್ ಇಂಟ್ರೆಸ್ಟಲ್ಲಿ ಕಾಣಿಸ್ತಿದೆ. ಓಪನ್ ಇಂಟ್ರೆಸ್ಟ್ ತುಂಬ ಮೇಲ್ಗಡೆಯಿಂದ ಬಿಲ್ಡ್ ಆಗಿದೆ, ಅಂದರೆ ಸೆಲ್ಲರ್ಸ್ ತುಂಬ ಅಗ್ರೆಸಿವ್ ಆಗಿದ್ದಾರೆ. ನಾನು ಇವತ್ತು ಎಷ್ಟು ಗಂಟೆಗೆ, ಒಂದು ಹತ್ತು ಗಂಟೆಗೆ ಓಪನ್ ಇಂಟ್ರೆಸ್ಟ್ ನೋಡಿದೆ, ನನಗೆ ಶಾಕ್ ಆಯಿತು. ಮಾರ್ಕೆಟು ಮೇಲಕ್ಕೆ ಹೋಗುತ್ತೆ ಅಂತ ನಾನು ಥಿಂಕ್ ಮಾಡ್ತೀನಿ, ಮಾರ್ಕೆಟ್ ಕೆಳಗಡೆ ಬರಬೇಕು ಅಂತ ಸೆಲ್ಲರ್ಸ್ ಥಿಂಕ್ ಮಾಡ್ತಿದ್ದಾರೆ, ಬಿಗ್ ಸೆಲ್ಲರ್ಸು. ಹಾಗಾಗಿ ಮಾರ್ಕೆಟ್ ಕನ್ಫ್ಯೂಸಿಂಗಲ್ಲೇ ನೋಡಿ ಒಂಥರ ಸೈಡ್ ವೇಸ್ನಲ್ಲೇ ಇದೆ. ಓಕೆ, ಈಗ ನಾಳಿನ ಒಂದು ಪ್ರಿಡಿಕ್ಷನ್ ಯಾವ ಥರ ಇರುತ್ತೆ ಅಂತ ನೋಡಿಕೊಂಡು ಈ ವಿಡಿಯೋನ ಕ್ಲೋಸ್ ಮಾಡೋಣ. ನಾನು ನಾಳೆಯ ಲೆವೆಲ್ಸ್ಗಳನ್ನ ಈಗ ಡ್ರಾ ಮಾಡಿದ್ದೀನಿ. ಇದರಲ್ಲಿ ನಾನು ಲೆವೆಲ್ಸ್ಗಳನ್ನ ಯಾವ ಥರ ಹೇಳ್ತಾ ಇದ್ದೀನಿ ಅಂದರೆ, ನೋಡಿ ಇಲ್ಲಿ ಇಪ್ಪತ್ನಾಲ್ಕು ಸಾವಿರದ ಆರುನೂರ ತೊಂಬತ್ತು, ಆರುನೂರ ಎಪ್ಪತ್ತೊಂದು, ಆರುನೂರ ನಲವತ್ತೈದು. ನೆಕ್ಸ್ಟ್ ಇಲ್ಲಿ ಐನೂರ ಎಪ್ಪತ್ತ್ಮೂರು, ಐನೂರ ನಲವತ್ತ, ಐನೂರ ಐವತ್ತು, ಐನೂರ ಮೂವತ್ತೊಂದು. ಓಕೆ, ಇಲ್ಲಿ ಒಂದು ನಾನ್ನೂರ ಐವತ್ತೈದು, ಇಲ್ಲಿ ಏಳ್ನೂರ ಅರವತ್ತೆಂಟು. ಈ ಲೆವೆಲ್ಸ್ಗಳನ್ನ ನಾವು ನೋಡ್ತಾ ಇದ್ದೀವಿ. ಓಕೆ, ಇಲ್ಲಿ ನನಗೆ ಫೈವ್ ಮಿನಿಟ್ಸ್ ಕ್ಯಾಂಡ್ಲಲ್ಲಿ ಇದೇ ಲೆವೆಲ್ಸ್ಗಳನ್ನ ನೋಡಿದಾಗ ನೋಡಿ, ನಾಳೆಗೆ ನನಗೆ ಮಾರ್ಕೆಟು ಈಗ ಮಧ್ಯದಲ್ಲಿದೆ. ಓಕೆ, ಮಾರ್ಕೆಟು ನನಗೆ ಮೇಲಕ್ಕೆ ಹೋಗಬೇಕು. ನೋಡಿ ಇಲ್ಲಿ ಟ್ರೆಂಡ್ ಲೈನ್, ಇದು ಕೂಡ ತುಂಬ ಇಂಪಾರ್ಟೆಂಟ್ ಕಾಣಿಸ್ತದೆ. ಈ ಟ್ರೆಂಡ್ ಲೈನ್ ತನಕ ಎಲ್ಲೇ ಹೋದ್ರು ನೋಡಿ, ಮೊನ್ನೆನೂ ಹಂಗೆ ಆಗ್ತಾಯಿತ್ತು. ಮೊನ್ನೆನೂ ಅದು ಯಾವ ಮೊನ್ನೆ ಅಲ್ಲ, ನಿನ್ನೆ ಅನಿಸುತ್ತೆ, ಯಾವಾಗ ಡೇಟ್ ಇದು ಒಂಬತ್ತನೇ ತಾರೀಕು. ಒಂಬತ್ತನೇ ತಾರೀಕಿಗೆ ಇಲ್ಲಿ ರೆಸಿಸ್ಟೆನ್ಸ್ ತಗೊಂಡಿದೆ. ಇಲ್ಲಿಂದ ಸಪೋಸ್ ಇಲ್ಲಿಗೆ ಹೋದ್ರು ಒಂದು ರೆಸಿಸ್ಟೆನ್ಸ್ ತಗೊಳ್ಬೋದು ಅಂತ ನನಗೆ ಅನಿಸ್ತಾ ಇದೆ. ಬಟ್ ಮಾರ್ಕೆಟಲ್ಲಿ ಏನು ಕೂಡ ಹೇಳೋಕ್ಕಾಗೋದಿಲ್ಲ. ಹಾಗೆಯೇ ಕೆಳಗಡೆನೂ ಬರ್ಬೋದು. ಈಗ ಡೌನ್ ಈ ಈ ಲೈನು ನಾನು ಸುಮ್ಮನೆ ಹಾಕಿರೋದಷ್ಟೇ ಇದು, ಬಟ್ ಅದು ಕರೆಕ್ಟಾಗಿ ವರ್ಕ್ ಆಗ್ತಿದೆ ನೋಡಿ. ಇಲ್ಲಿ ಅದ್ರ ಮೇಲ್ಗಡೆ ಹೋಗಿಲ್ಲ, ಬಟ್ ಇಲ್ಲಿ ಮೇಲೆ ಹೋಗುತ್ತಾ, ಇಲ್ಲಿ ಕ್ರಾಸ್ ಆಗುತ್ತಾ ಅನ್ನೋದೇ ಒಂದು ದೊಡ್ಡ ವಿಷಯ. ಇಲ್ಲಿ ಕ್ರಾಸ್ ಆಗಬೇಕಂದ್ರೆ, ನಾಳೆ ಕ್ರಾಸ್ ಆಗಬೇಕಂದ್ರೆ ನೋಡಿ, ಇಪ್ಪತ್ನಾಲ್ಕು ಸಾವಿರದ ಏಳ್ನೂರ ನಲವತ್ತ್ಮೂರು, ಮ್ಯಾಕ್ಸಿಮಮ್ ಇಪ್ಪತ್ನಾಲ್ಕು ಸಾವಿರದ ಏಳ್ನೂರ ಅರವತ್ತೆರಡು ಈ ಈ ಜಾಗನ ಕ್ರಾಸ್ ಮಾಡಬೇಕು ಈ ಟ್ರೆಂಡ್ ಲೈನ್ ಮೇಲೆ ಹೋಗ್ಬೇಕಂದ್ರೆ. ಅದು ಇಲ್ಲೇ ಹೋಗ್ಬೇಕಂದ್ರೂ ಇಪ್ಪತ್ನಾಲ್ಕು ಸಾವಿರದ ಏಳ್ನೂರ ನಲವತ್ತು ಟೋಟಲಿ ಇಲ್ಲೆಲ್ಲ ಕ್ರಾಸ್ ಮಾಡಬೇಕು. ಬಟ್ ಅದು ಪಾಸಿಬಿಲಿಟಿ ತುಂಬ ಕಡಿಮೆ ಇರುತ್ತೆ, ಯಾಕಂದರೆ ನಮ್ಮ ಮೇನ್ ಸಹ ರೆಸಿಸ್ಟೆನ್ಸ್ ಇಲ್ಲಿದೆ ಏಳ್ನೂರ ಅರವತ್ತಾರರಲ್ಲಿ. ಈ ಟ್ರೆಂಡ್ ಲೈನು ಮತ್ತು ಮೇಲ್ಗಡೆ ರೆಸಿಸ್ಟೆನ್ಸು, ಈ ರೆಸಿಸ್ಟೆನ್ಸ್ಗಳು ಎಲ್ಲ ಇರೋದ್ರಿಂದ ಮಾರ್ಕೆಟ್ ಮೂವ್ಮೆಂಟ್ ಕೊಡೋದು ಕಷ್ಟ. ಓಕೆ, ನಾಳೆ ನನ್ನ ಪೊಸಿಷನ್ ನಾಳೆನೂ ಕೂಡ ರೆಡ್ಡಲ್ಲೇ ಇರಬಹುದು. ಓಕೆ, ನೋಡೋಣ ನಾಳೆ ಮಾರ್ಕೆಟ್ ಓಪನ್ ಆದಮೇಲೆ ಏನಾಗ್ಬೋದು ಅಂತೇಳಿ. ಓಕೆ ಸ್ನೇಹಿತರೆ, ವಿಡಿಯೋವನ್ನು ನೋಡೋದಕ್ಕಾಗಿ ಧನ್ಯವಾದಗಳು.